ಸರ್, HD Kumaraswamy ಅವರು ಶೀಘ್ರದಲ್ಲೇ ನಾನು ರಾಜ್ಯ ರಾಜಕಾರಣಕ್ಕೆ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್. ಅದಲ್ಲದೆ ಅವ್ರು ಬಂದ ನಂತರ ಏನೋ ಒಂದು ಕ್ರಾಂತಿ ಆಗ್ಬೋದಾ ಸರ್ ನಿಮ್ಮ ಒಂದು ಇದರಲ್ಲಿ, ಐಡಿಯಾಸಲ್ಲಿ?
ಈಗ ಕುಮಾರಸ್ವಾಮಿ ಅವರು ಅನುಭವಿ ರಾಜಕಾರಣಿ. ಅವ್ರು ಹಿರಿಯರು ಅಂತ ಹೇಳಕ್ ಹೋಗಲ್ಲ, ಯಾಕಂದ್ರೆ ಅವ್ರಿಗಿನ ಹಿರಿಯರು ಬೇರೆಯವರೆಲ್ಲ ಇದ್ದಾರೆ. ಈಗಿನ ಹಿರಿಯರು ದೇವೇಗೌಡರೇ ಇದ್ದಾರೆ. ಆದ್ರಿಂದ ಅವರು ಅನುಭವಿ ರಾಜಕಾರಣಿ, 2-3 ಬಾರಿ ಮುಖ್ಯಮಂತ್ರಿಗಳಾಗಿದ್ದರು, ಇವತ್ತು ಕೇಂದ್ರ ಸಚಿವರು. ಅವರು ರಾಜ್ಯ ಬಿಟ್ಟು ಕೇಂದ್ರಕ್ಕೆ ಹೋಗುವಾಗಲೂ ಕೂಡ ಏನು ಯಾರಾದರೂ ಪರ್ಮಿಷನ್ ತಗೊಂಡೋಗ್ಬೇಕಾಗಿಲ್ಲ, ಬರೋಕ್ಕೂ ಯಾರ ಪರ್ಮಿಷನ್ ತಗೋಬೇಕಾಗಿಲ್ಲ, ಹೋಗೋಕ್ಕೂ ಯಾರ ಪರ್ಮಿಷನ್ ಅವ್ರು ತಗೋಬೇಕಾಗಿಲ್ಲ, ಬರೋಕ್ಕೂ ತಗೋಬೇಕಾಗಿಲ್ಲ. ರಾಜಕಾರಣದಲ್ಲಿ ಅವರು ಬರ್ಬೋದು ಅಥವಾ ಕೇಂದ್ರದಲ್ಲೇ ಇರ್ಬೋದು, ಅದು ಅವರ ತೀರ್ಮಾನಕ್ಕೆ ಬಿಟ್ಟಿರ್ತಕ್ಕಂಥ. ಆದರೆ ಅವ್ರು ಬಂದಾಗ ಏನೋ ದೊಡ್ಡ ಇಂಪ್ಯಾಕ್ಟ್ ಆಗುತ್ತೆ ಅಂತ ನಿಮ್ಮ ಪ್ರಶ್ನೆ ಆಗ್ಬೋದು. ಯಾರು ಇಲ್ಲ ಅಂತ ಹೇಳ್ತಾರೆ.
ಸರ್, HD Kumaraswamy ಅವರು ಶೀಘ್ರದಲ್ಲೇ ನಾನು ರಾಜ್ಯ ರಾಜಕಾರಣಕ್ಕೆ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್. ಅದಲ್ಲದೆ ಅವ್ರು ಬಂದ ನಂತರ ಏನೋ ಒಂದು ಕ್ರಾಂತಿ ಆಗ್ಬೋದಾ ಸರ್ ನಿಮ್ಮ ಒಂದು ಇದರಲ್ಲಿ, ಐಡಿಯಾಸಲ್ಲಿ?
ಈಗ ಕುಮಾರಸ್ವಾಮಿ ಅವರು ಅನುಭವಿ ರಾಜಕಾರಣಿ. ಅವ್ರು ಹಿರಿಯರು ಅಂತ ಹೇಳಕ್ ಹೋಗಲ್ಲ, ಯಾಕಂದ್ರೆ ಅವ್ರಿಗಿನ ಹಿರಿಯರು ಬೇರೆಯವರೆಲ್ಲ ಇದ್ದಾರೆ. ಈಗಿನ ಹಿರಿಯರು ದೇವೇಗೌಡರೇ ಇದ್ದಾರೆ. ಆದ್ರಿಂದ ಅವರು ಅನುಭವಿ ರಾಜಕಾರಣಿ, 2-3 ಬಾರಿ ಮುಖ್ಯಮಂತ್ರಿಗಳಾಗಿದ್ದರು, ಇವತ್ತು ಕೇಂದ್ರ ಸಚಿವರು. ಅವರು ರಾಜ್ಯ ಬಿಟ್ಟು ಕೇಂದ್ರಕ್ಕೆ ಹೋಗುವಾಗಲೂ ಕೂಡ ಏನು ಯಾರಾದರೂ ಪರ್ಮಿಷನ್ ತಗೊಂಡೋಗ್ಬೇಕಾಗಿಲ್ಲ, ಬರೋಕ್ಕೂ ಯಾರ ಪರ್ಮಿಷನ್ ತಗೋಬೇಕಾಗಿಲ್ಲ, ಹೋಗೋಕ್ಕೂ ಯಾರ ಪರ್ಮಿಷನ್ ಅವ್ರು ತಗೋಬೇಕಾಗಿಲ್ಲ, ಬರೋಕ್ಕೂ ತಗೋಬೇಕಾಗಿಲ್ಲ. ರಾಜಕಾರಣದಲ್ಲಿ ಅವರು ಬರ್ಬೋದು ಅಥವಾ ಕೇಂದ್ರದಲ್ಲೇ ಇರ್ಬೋದು, ಅದು ಅವರ ತೀರ್ಮಾನಕ್ಕೆ ಬಿಟ್ಟಿರ್ತಕ್ಕಂಥ. ಆದರೆ ಅವ್ರು ಬಂದಾಗ ಏನೋ ದೊಡ್ಡ ಇಂಪ್ಯಾಕ್ಟ್ ಆಗುತ್ತೆ ಅಂತ ನಿಮ್ಮ ಪ್ರಶ್ನೆ ಆಗ್ಬೋದು. ಯಾರು ಇಲ್ಲ ಅಂತ ಹೇಳ್ತಾರೆ.